ಯಾಗಳ ವಿಜಯಮ್ಮ ಬಂದ್ಲು. ವಿಜಯಮ್ಮ ಮತ್ತೆ ನಮ್ಮ ಮೊಮ್ಮಗಳು ಫೋನ್ ಮಾಡಿದ್ಲು, ಅವ್ರೂರಾಗೆ ಹಬ್ಬ ಅಂತ ನಾಳ್ದು, ಅದಕ್ಕೆ ಬರಕ್ಕೆ ಹೇಳಿದ್ಲು. ಬಾ ಹಂಗ ಅಣ್ಣ ಹೇಳಿದ್ಲು, ಕೊಡು ಅಂತ. ನೀನು ನೆನ್ನೆ ಸಹ ಅತ್ಲ ಬರಲಿಲ್ಲ, ಅದಕ್ಕೆ ನಾನು ಕೊಡೋಕ್ಕಾಗಲಿಲ್ಲ. ಬಾ ಹಂಗ. ಹ್ಞೂ, ನೋಡೋಣ ಹೇಳಜ್ಜಿ, ಬರಂಗಿದ್ರೆ. ನಮ್ಮ ಅಯ್ಯಪ್ಪನ್ ಕೇಳ್ಬೇಕು ಇನ್ನು, ಅವರಿಗೆಲ್ಲ ಮನೆ ಕಮಕೆಲ್ಲ ಆಸೆ ಇರಬೇಕು. ನೋಡೋಣ, ಕೇಳ್ತೀನಿ ಇವತ್ತು. ಹೆಂಗ ಹೇಳು ಅಂತ ಹೇಳಿದ್ಲಮ್ಮ ನಮ್ಮ ಪಿಳ್ಳೆ, ಅದಕ್ಕೆ ಹೇಳಿದ್ನಿ. ಬರೋದು ಬಿಡೋದು ನೀನು ಬಿಟ್ಟಿದ್ದಮ್ಮ.
ಹೇಳಿ ಸಿದ್ದಜ್ಜಿ, ವಿಜಯ ಆಂಟಿ, ಅಲ್ಲೇ ನಿಂತ್ಕೊಂಡಿದ್ದೀರ, ಅಲ್ಲೇ ಉಂಡ್ರೆ?
ಅಯ್ಯೋ, ಇನ್ನ ಇಲ್ಲಮ್ಮ, ಇವಾಗ ಎಲ್ಲ ಚಿತ್ರಾನ್ನ ಕೊಚ್ಚಿಕ್ ಬಂದೈನಿ, ಮಾಡ್ಬೇಕು ಇವಾಗ ಹೋಗಿ. ನೀನಂದ್ರೆ ಗಾರ್ಮೆಂಟ್ಸಿಗೆ ಹೋಗ್ತೀಯ, ಎಲ್ಲ ಹೊತ್ತು ಮುಂಚೆ ಮಾಡಿರ್ತೀಯಮ್ಮ. ಇಲ್ಲಿ ನಮ್ಮನ್ನ ಉಂಡೆ ಅಂತೀಯ, ನಾವಿನ್ನ ಉಂಡಿಲ್ಲ. ನೀನಾಳೆ ಊಟ ಮಾಡ್ದೆ?
ಅಯ್ಯೋ, ನೀವಂದ್ರೆ ಪೆನ್ಷನ್ ತಾಂತೀರಲ್ಲ ಗೌರ್ಮೆಂಟ್ ಸಂಬಳನ, ಅದಕ್ಕೆ ನಿಮ್ದು ನಡೀತೈತಮ್ಮ. ನಮ್ದು ನಡಿಬೇಕಲ್ಲಮ್ಮ ಹೋಗ್ಲಿಲ್ಲ ಅಂದರೆ.
ಅಯ್ಯೋ, ಅವಳಿಗೂ ನಿಂತು ನಿಂತು ಸಾಕಾಗೈತೆ ಪಾಪ, ಅವಳಿಗೂ ಹೋಗಕ್ ಬೇಜಾರಲ್ವೇ?
ಅಯ್ಯೋ, ಬೇಜಾರಂದ್ರೆ ಅಲ್ಲಿ ಹೊಟ್ಟೆ ತುಂಬಬೇಕಲ್ಲಮ್ಮ, ಹುಡುಗರು ಇದ್ದಾವೆ, ಓದಿಸ್ಬೇಕು. ಅಯ್ಯೋ, ನೀನು ಹಿಂಗೆ ಹೇಳಿದರೆ ಅದೇ.
ಹಾಂ, ಹೆಂಗ ಹೋಗ್ತಿಲ್ಲ ನಮ್ಮ ಗಾರ್ಮೆಂಟ್ಸಿಗೆ? ಡೈಲಿನೂ ಒಂದಿನ ರಜೆ ಹಾಕ್ತಂಗೆ ನೀನು ರಜೆ ಹಾಕಿರು ನಾವು ಅವತ್ತಿಂದ ಒಂದಿನ ಆಟೆ ಸುಲಿಯಕ್ಕೆ ಹೋಗಿರ್ಲಿಲ್ಲ ನೀನು?
ಏ, ಮತ್ತೆ ಮಂತ ಕೂಕೊಂಡು ಏನು ಮಾಡೋಣ? ಹೋಗಿದ್ನಮ್ಮ, ಅವತ್ತಿಂದ ಒಂದಿನ ರಜೆ ಹಾಕಿದ್ದೆ. ಅವತ್ತು ರಜೆ ಅಂಬೋದು ಗೊತ್ತಿರಲಿಲ್ಲ ನನಗೆ. ಅದಕ್ಕೆ ರಜೆ ಹಾಕಿ ನಾನು ಮಂತ ಕೂಕೊಂಡು ಏನು ಮಾಡೋದಂತ ಅಡಿಕೆ ಸುಲಿಯಕ್ಕೆ ಹೋಗಿದ್ದೆ.
ಅಗಳೇ, ನಾನೊಂದಿನ ಅಡಿಕೆ ಕತ್ತಿ ಬಂದಿದ್ದೆ, ಕೊಡ್ಲಿಲ್ಲ. ಅಡಿಕೆ ಸುಲಿಯಕ್ಕೆ ಹೋಗಿದ್ನಿ ಅಂತ ಹೇಳ್ತೀಯ, ಮತ್ತೆ ಅಡಿಕೆ ಕತ್ತಿನೂ ಇಟ್ಕೊಂಡಿದ್ಯೇನು?
ಅಯ್ಯೋ, ನಾನು ನಿನ್ನ ಮುಂಚೆ ಗಾರ್ಮೆಂಟ್ಸಿಗೆ ಹೋಗಲಿಲ್ಲ ಅಲ್ವಾ? ಆವಾಗ ನಮ್ಮ ಹುಡುಗರು ಗೊಟ್ಟು ಪಟ್ಟು ಸುಲಿ ಅವು ಇಕ್ಕೊಂಡಿದ್ದು. ನೀನು ಅವತ್ತಿಂದ ಏನೋ ನೆನ್ಸ್ಕೊಂಡು ಇವತ್ತು ಹೇಳ್ತಾ ಇದೀಯ.
ಅಯ್ಯೋ, ನೀನ್ ಕೊಟ್ರೆ ಅಮ್ಮ ಇವಾಗೆಲ್ಲ ನಾವು ಕೊಡಕ್ ಬರೋದು. ಅಯ್ಯೋ, ನೀನ್ ಕೊಡ್ಲಿಲ್ಲ ಅಂದ್ರ ಅವಳೆ ಕೊಡಲಿಲ್ಲ, ನಾವಿನ್ಯಾತ ಕೊಡ್ಬೇಕಂತ ಇಲ್ಲ ಅಂತಾರೆ ಒಂದೇ ಸಲಿ. ಏ ಬಿಡ್ರತ್ತ, ಅಯ್ಯೋ, ಆಗೋಗಿರೋದು ಯಾಕೆ ನೆನ್ಸ್ಕೊಂತೀರಿ ನೀವು? ಅಯ್ಯೋ, ನೀವು ಅದನ್ನೇ ಒಂದು ನೆಪ ಮಾಡ್ಕೊಂತೀರಲ್ಲ ತಾಯಾರ. ಏನು ಅವ್ರು ತೆಗೆದಿದ್ದು ಕೊಟ್ರಾತು, ನಿಮ್ ತೆಗೆದಿದ್ದು ನೀವು ಕೊಟ್ರಾತಮ್ಮ.
ಅಲ್ಲ, ನಾನು ಅವತ್ತು ಕೊಡ್ತಿದ್ದೆ, ನಮ್ಮ ಅಯ್ಯಪ್ಪ ತೊಳಸ್ಕೊಂಬರಕ್ಕೆ ತಾಂಡೋಗಿತ್ತು. ಅದಕ್ಕೆ ನಾನು ಇಲ್ಲ ಅಂದಮ್ಮ. ಈ ಸಿದ್ದಜ್ಜಿ ಅದನ್ನೇ ಒಂದು ನ್ಯಾಪ್ನಿ ಕೇಳತ್ತಲ್ಲ.
ಅಯ್ಯೋ, ಈ ಸಿದ್ದಜ್ಜಿ ಒಂದಿಷ್ಟು ಓದಿದ್ರೆ ಇನ್ನು ಎಲ್ಲಾರನ್ನೂ ಮೀರ್ಸದಮ್ಮ. ಈಗಲೇ ಅಷ್ಟೊಂದು ತಿಳಿದಲೆ ಅಷ್ಟೊಂದು ಮಾತಾಡುತ್ತೆ, ಇನ್ನೇನು ಓದಿದ್ರೇನೆ ಇನ್ನೇನು?
ಹ್ಞೂ ಕಣ್ ವಿಜಯ ಆಂಟಿ, ಈಗ ಅನ್ವಾಗ ಫೋನ್ ಇಕ್ಕೇಣೈತೆ, ಲಾಸ್ಟ್ ನಂಬರ್ ಗ್ಯಾಪ್ನ ಕಿಕ್ಕೆಮುತ್ತೆ. ಇಂಥರೇ ಮಾಡ್ಯಾರಂಬದು ಗೊತ್ತಾಗುತ್ತೆ.
ಹ್ಞೂ ಕಣ್ರೆ, ಮತ್ತೆ ಈಗಿನ ಕಾಲಕ್ಕೆ ತಕ್ಕಂಗಿರ್ಬೇಕಂಡ್ರೆ ಮನುಷ್ಯರು. ಹಂಗಿರ್ಲಿಲ್ಲ ಅಂದ್ರೆ ಅವರು ಹೆಬ್ಬಟ್ಟು, ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಅಂತಾರೆ.
ಸಿದ್ದಜ್ಜಿ, ನೀನು ಲವ್ ಮ್ಯಾರೇಜ್ ಏನಾಗಿದ್ದು? ಅಯ್ಯೋ, ಅದು ಯಾತ್ರದ ಅಮ್ಮಯ್ಯ, ಲವ್ ಮ್ಯಾರೇಜ್ ಅಂದ್ರೆ ನಿಮ್ದೊಳ್ಳೆ ಕಣ್ರಿ, ಯಾಕೆತ್ತ ಮಾತಾಡ್ತೀರಾ? ಅಲ್ಲ ಕಣಜ್ಜಿ, ನೀನು ಅಜ್ಜನ ಇಷ್ಟಪಟ್ಟು ಮದುವೆ ಆಗಿದ್ದ ಏನ್ ನಿಮ್ಮ ಮನೆಗಳವರೆಲ್ಲ ಒಪ್ಪಿಸಿ ಮದುವೆ ಆಗಿದ್ದ ಅಂದೆ. ಏ, ಅವಾಗಿನ ಕಾಲದಾಗ ಎಲ್ಲ ಇಷ್ಟಪಟ್ಟು ಮದುವೆ ಆಗೋದೆಲ್ಲ ಎಲ್ಲಿತ್ತಮ್ಮ? ಇವಾಗ ಹಂಗೆ ಇರೋದು. ನಮ್ಮ ಮನೆಗಳವರೆಲ್ಲ ನಮ್ಮ ಅಪ್ಪ ನಮ್ಮಮ್ಮ ಒಪ್ಪಿಸಿ ಮದುವೆ ಮಾಡಿದ್ದು.
ಆಟ ಬಂತಮ್ಮ, ನಾನು ಹೋಗ್ತೀನಿ, ನೀವು ಹೊಸನ ಮಾತಾಡ್ಕೇಳ್ರಿ ನಿಂತ್ಕೊಂಡು.
ಹಾಂ, ಸರಿ ಕಣೆ ಅಮ್ಮಯ್ಯ. ನಮ್ಮ ಹುಡುಗ ಇನ್ನ ಕಟಿಂಗ್ ಮಾಡಿಸ್ಕೊಂಬತ್ತೀನಿ ಅಂತ ಹೋಗಿತ್ತು ಇವತ್ತು, ಇನ್ನ ಬಂದಿಲ್ಲ. ನೀರು ಹೊಯ್ಕೊಂಡು ಸ್ಕೂಲ್ಗೆ ಹೋಗ್ಬೇಕು, ಇನ್ನ ಬಂದಿಲ್ಲ ನೋಡು. ಹ್ಞೂ, ಹೋಗಲ್ಲೆಲ್ಲನ ಕಟಿಂಗಿಂತ ಕೂಕೊಂಡಿರ್ಬೇಕೇನೋ ಸ್ಯಾನ ಜನೇನ, ಅದಕ್ಕೆ ಬಂದಿಲ್ಲ. ಇಟ್ಟತ್ತಾದ್ರೂ ಹೋಗಲ್ಲಿರ್ತಾನೆ, ಕರ್ಕೊಂಡು ಹೋಗು. ಹ್ಞೂ, ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸಿದ್ದಜ್ಜಿತ ಮಾತಾಡ್ಬೇಕಂದ್ರೆ ಒಂಥರ ಖುಷಿನೋ ಖುಷಿ. ಅವಜ್ಜಿ, ನಾವೇ ಒಂದು ಹೇಳಿರಿ, ಅದು ಯಾತ್ರದ ಅಮ್ಮ ಇರ ಹಂಗೆ ನೀವೇ ಯಾತ್ರದ ಮಾತಾಡ್ತೀರಾ ಅಯ್ಯೋ ಅಂತ ಬೈತೈತೆ ನಮ್ಮನ್ನೇನು. ಈ ಸಿದ್ದಜ್ಜಿ ಅಂತಾರೆ ಇದ್ದೆ ನಿಮ್ಮೂರಾಗೂ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.